ನಮ್ಮ ಅನ್ನದ ತಟ್ಟೆಗೆ ಕಾರ್ಕೋಟಕ ವಿಷ ಹಾಕೋ ಆ ವಿಕೃತ ಮನಸ್ಸಿನ ದುಷ್ಟರ ಇನ್ನಷ್ಟು ಕರಾಳ ಮುಖ ತೋರಿಸ್ತೀನಿ, ಬನ್ನಿ. ಇದನ್ನ ಬೈರಹೊಂಗಲ ಕೆರೆ ಅಥವಾ ಬೈರಹೊಂಗಲ ಜಲಾಶಯ ಅಂತೀವಿ. ಆದ್ರೆ ಯಾರಿಗೂ ಕೂಡ ಇದರ ಬಗ್ಗೆ ಗೊತ್ತಿರ್ಲಿಕ್ಕಿಲ್ಲ. ಯಾಕಂದ್ರೆ ಇದು ಸತ್ತು ಹೋಗಿರುವ ವೃಷಭಾವತಿಗೆ ಕಟ್ಟಿರುವಂತ ಒಂದು ಡ್ಯಾಮು. ಇಲ್ಲಿ ನೀರು ಸಂಗ್ರಹ ಆಗ್ಬೇಕಿತ್ತು, ಇದೇ ನೀರನ್ನ ಇಲ್ಲಿ ಸುತ್ತಮುತ್ತಲಿನ ಜನರಿಗೆ ಕೊಡ್ಬೇಕಿತ್ತು. ಆದ್ರೆ ಇವತ್ತು ಇದು ಸತ್ತು ಹೋಗಿದೆ, ಕೊಳಚೆ ನೀರಾಗಿದೆ. ಆದ್ರೆ ಇಲ್ಲಿ ನೀವು ಗಮನಿಸಬೇಕಾಗಿರುವಂಥದ್ದು, ಇದೇ ನೀರು ಮುಂದೆ ಹರಿದು ಕಾವೇರಿ ಸೇರ್ತಾಳೆ ಅನ್ನುವಂಥದ್ದು. ಇದೇ ನೀರು ನಾಳೆ ನಮ್ಮ ತರಕಾರಿ, ನಾವು ತಿನ್ನೋ ಆಹಾರ, ನಾವು ಕುಡಿಯೋ ಹಾಲು, ಅದೇ ನೀರು ಸೇರೋದು ತಾನೆ. ಹಾಗಾದ್ರೆ ಎಷ್ಟು ಡೆಡ್ಲಿ ನೀರನ್ನು ನಾವು ಕುಡಿತಿದ್ದೀವಿ. ಈ ರೀತಿ ನಮ್ಮ ನಮ್ಮ ಮಕ್ಕಳ ಭವಿಷ್ಯ ಬರ್ಬಾದು ಮಾಡುತ್ತಿರೋ ಈ ದುಷ್ಟರನ್ನ ಸುಮ್ಮನೆ ಬಿಡಕ್ಕಾಗುತ್ತಾ? ಖಂಡಿತ ಸಾಧ್ಯ ಇಲ್ಲ. ಇವರಿಗೆ ತಕ್ಕ ಪಾಠ ಕಲಿಸಲೇಬೇಕು ಅಂತ ನಿರ್ಧರಿಸಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳನ್ನ ಭೇಟಿಯಾದ್ವಿ. ಅವರಿಗೆ ಈ ಕರಾಳ ಫ್ಯಾಕ್ಟರಿಗಳ ಬಗ್ಗೆ ಹೇಳಿ ಅವುಗಳನ್ನು ಮುಚ್ಚಿಸಲು ಮನವಿ ಮಾಡಿದ್ವಿ. ನಮ್ಮ ಮನವಿಯನ್ನ ಪುರಸ್ಕರಿಸಿದ ರಾಮನಗರ ಹಾಗೂ ರಾಜರಾಜೇಶ್ವರಿ ನಗರ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಉಪನಿರ್ದೇಶಕರಾದ ಸಿದ್ದರಾಮಯ್ಯ ಹಾಗೂ ಅನಿಲ್ ಕುಮಾರ್ ಫ್ಯಾಕ್ಟರಿಗಳ ಮೇಲೆ ದಾಳಿ ಮಾಡಿದ್ರು. ದಾಳಿಯ ವೇಳೆ ಮಂಚನಾಯಕನಹಳ್ಳಿ ಪಂಚಾಯತ್ ಸದಸ್ಯ ರಾಘವ ತನ್ನ ಗ್ಯಾಂಗ್ ಜೊತೆ ಬಂದು ನಮ್ಮ ಮೇಲೆ ದಾಳಿಗೆ ಮುಂದಾದ. ಪುಂಡ ಪೋಖರಿಗಳನ್ನ ಕಟ್ಟಿಕೊಂಡು ಬೆದರಿಸಲು ಮುಂದಾದ. ಕ್ಯಾಮ್ರಾ ಕಿತ್ತುಕೊಳ್ಳಲು ಮುಂದೆ ಬಂದ. ಆದ್ರೆ ನಾವು ಆತನ ಬೆದರಿಕೆಗೆ ಬಗ್ಗಲಿಲ್ಲ, ಜಗ್ಗಲಿಲ್ಲ. ನಮ್ಮ ಕರ್ತವ್ಯವನ್ನ ದಿಟ್ಟತನದಿಂದಲೇ ಮುಂದುವರಿಸಿದೆವು. ಉಪನಿರ್ದೇಶಕರು ಫ್ಯಾಕ್ಟರಿ ಮುಚ್ಚಲು ಆದೇಶ ನೀಡಿ ನೋಟಿಸ್ ಕೊಟ್ಟರು.
ಇದು ಸೀಸ್ ಮಾಡಕ್ಕೆ ಬರೋದು ಬಿಡ್ತೀವಿ ಅಷ್ಟೇ. ಮತ್ತಿನ್ನು ಹಂಗೂ ಸೀಸ್ ಮಾಡಿದ್ರು ಇನ್ನೇನೋ ಮಾಡಿದ್ರೆ ಕ್ರಿಮಿನಲ್ ಕೇಸ್ ಆಗುತ್ತೆ, ಕೋರ್ಟಲ್ಲಿ ಇರ್ಬೇಕು.
4 ಫ್ಯಾಕ್ಟರಿಗಳಿಗೆ ಬೀಗ, ಕಠಿಣ ಕ್ರಮದ ಎಚ್ಚರಿಕೆ. ಅಕ್ರಮದಲ್ಲಿ ತೊಡಗಿದ್ದ ಪ್ರತಿ ಡೈ ಫ್ಯಾಕ್ಟರಿಗಳ ಮೇಲೆ ದಾಳಿ ಮಾಡಿದ ಪರಿಸರ ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳು 4 ಫ್ಯಾಕ್ಟರಿಗಳಿಗೆ ಬೀಗ ಜಡಿಯಲು ಸೂಚನೆ ನೀಡಿದರು. ಹೀಗೆ ಕಾವೇರಿಯ ಕೊಲೆಗಡುಕರ ಹಾಗೂ ವೃಷಭಾವತಿಯ ಅತ್ಯಾಚಾರಿಗಳ ಅಟ್ಟಹಾಸಕ್ಕೆ ತಕ್ಕ ಮಟ್ಟಿನ ಬ್ರೇಕ್ ಹಾಕುವಲ್ಲಿ ಕವರ್ ಸ್ಟೋರಿ ತಂಡ ಯಶಸ್ವಿಯಾಯಿತು. ಆ ಮೂಲಕ ರೈತರ ಶ್ಲಾಘನೆಗೆ ಪಾತ್ರವಾಯಿತು. ಇದನ್ನೇ ಬೆಂಗಳೂರಿನ ಬೆಂಗಳೂರಿಗರ ಆತ್ಮಹತ್ಯೆ ಅನ್ನೋದು. ಇವತ್ತೇನೋ ಅಧಿಕಾರಿಗಳು ಒಂದಿಷ್ಟು ಫ್ಯಾಕ್ಟರಿಗಳಿಗೆ ದಾಳಿ ಮಾಡಿ ಸೀಸ್ ಮಾಡಿದ್ರು. ಆದರೆ ಅದೆಷ್ಟೋ ಫ್ಯಾಕ್ಟರಿಗಳು, ಅದೆಷ್ಟೋ ಮಾಫಿಯಾಗಳು ನಮ್ಮ ಜೀವನದಿಯ ಕಗ್ಗೊಲೆ ಮಾಡ್ತಿವೆ. ಇವುಗಳಿಗೆ ಬ್ರೇಕ್ ಬೀಳೋದು ಯಾವಾಗ?
ಇದು ಈ ಹೊತ್ತಿನ ಕವರ್ ಸ್ಟೋರಿ. ಮುಂದೊಂದು ಸ್ಫೋಟಕ ಸುದ್ದಿಯೊಂದಿಗೆ ಮತ್ತೆ ಶುಕ್ರವಾರ ಬರ್ತೀನಿ. ಅಲ್ಲಿವರೆಗೆ ನಿಮ್ಮ ಸುತ್ತಮುತ್ತಲೇನಾದರೂ ಅಕ್ರಮ, ಅನಾಚಾರ, ಭ್ರಷ್ಟಾಚಾರ ನಡೀತಿದ್ರೆ ನಮ್ಮ ಈ ವಿಳಾಸಕ್ಕೆ ಬರೀರಿ. ಕವರ್ ಸ್ಟೋರಿ ವಿಭಾಗ, ಸುವರ್ಣ ನ್ಯೂಸ್ 24/7, ನಂಬರ್ 36, ಕ್ರೆಸೆಂಟ್ ರಸ್ತೆ, ಶಿವಾನಂದ ಸರ್ಕಲ್, ಬೆಂಗಳೂರು 1. ನಮ್ಮ ಇಮೇಲ್ ವಿಳಾಸ coverstory@suvarnanews.in. ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾರೆ ಸುವರ್ಣ ನ್ಯೂಸ್.